ನೆನಗುದಿಗೆ ಬಿದ್ದಿರುವ ಒಳಚರಂಡಿ ಕಾಮಗಾರಿಯನ್ನು ತುರ್ತಾಗಿ ಕೈಗೆತ್ತಿಕೊಂಡು 3 ತಿಂಗಳಲ್ಲಿ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಳಿಸುವಂತೆ ಶಾಸಕ ಎ.ಮಂಜು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ಇಂದು ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಧಿಕಾರಿಗಳ ಸಭೆ ನಡೆಸಿ ಕಾಮಗಾರಿಯ ಪ್ರಗತಿ ಪರಿಶೀಲನೆ ನಡೆಸಿದ ಅವರು, ತಾವು ಸಚಿವರಾಗಿದ್ದ ವೇಳೆ 2013ರಲ್ಲಿ ರು 18 ಕೋಟಿ ವೆಚ್ಚದಲ್ಲಿ ಆರಂಭಗೊಂಡ ಕಾಮಗಾರಿ 12 ವರ್ಷ ಕಳೆದರೂ ಇನ್ನೂ ಕುಂಟುತ್ತಾ ಸಾಗಿದೆ. ಕಾಮಗಾರಿ ವೆಚ್ಚ ರು 39 ಕೋಟಿಗೆ ಏರಿಕೆಯಾಗಿದೆ. ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿದೆ. ತ್ಯಾಜ್ಯ ಘಟಕ ನಿರ್ವಹಣೆಗೆ ಅಗತ್ಯ ಜಮೀನು ಗುರುತಿಸಿ ನೋಂದಾಯಿಸಿ ಕೊಟ್ಟಿದ್ದರೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಾಮಗಾರಿ ಪೂರ್ಣಗೊಳ್ಳದೆ ಪಟ್ಟಣದ ಜನತೆ ಸೌಲಭ್ಯದಿಂದ ವಂಚಿತರಾಗುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ತಿಂಗಳಲ್ಲಿ ಟೆಂಡರ್ ಸೇರಿದಂತೆ ಎಲ್ಲ ಪ್ರಕ್ರಿಯೆಗಳು ಪೂರ್ಣಗೊಳ್ಳಬೇಕು. 3 ತಿಂಗಳಲ್ಲಿ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಳ್ಳಬೇಕು. 2025ರ ಅಂತ್ಯದೊಳಗೆ ಪೂರ್ಣ ಕಾಮಗಾರಿ ಮುಗಿಸಬೇಕು ಎಂದು ಎಇಇ ಮಂಜುನಾಥ್ ಅವರಿಗೆ ಸೂಚಿಸಿದರು.
ಎಷ್ಟಾಯ್ತು ಡಬಲ್? ಡಬಲ್ ನಿಮ್ಗಾಯ್ತು. ರೇಟ್ ಕೇಳ್ರಿ, ಇಲ್ಲಿ ಲ್ಯಾಂಡ್ ವ್ಯಾಲ್ಯೂ ಡಬಲ್ ಆಗಿದೆಯಾ? UGD ಆಗಿದ್ರೆ ಡಬಲ್ ಆಯ್ತದೆ. ಅವರು ಮೋರ್ ಬೆನಿಫಿಟೆಡ್ ಆಗ್ತದೆ.
ಡೆವಲಪ್ಮೆಂಟ್ ಆದ್ರೆ ಆಗುತ್ತೆ ಸರ್.
ಯಾವಾಗ UGD ಬಂದ್ರೆ ನೀನ್ ರಸ್ತೆ ಒಂಚೂರು ಇದ್ರು ಬರೋಲ್ಲ.
ಇವೆಲ್ಲ ಆಯ್ತು.
UGD is must read water.
ಆಯ್ತು.
ಈಗ ಇನ್ನೊಂದು ನಮ್ಗೆ ಇನ್ನೊಂದು ವಾಟರ್ ಲೈನ್ ಕೊಟ್ಟಿದ್ವಿ ನೋಡಿ, ಎಷ್ಟು ಕೊಟ್ಟಿದ್ರು?
ಕೊಡಿ. ಹ್ಞೂ. ಅದು
ಮತ್ತೆ ಈಗ ಅದು ಇವೆಲ್ಲ ಈಸಿ ಅಲ್ವೇನ್ರಿ?
ಸರ್,
ನಾವೆಲ್ಲ ಮಾಡ್ಬೇಕಲ್ಲ.
ಮಾಡ್ತಾ ಇದ್ದೀವಿ ಸರ್.
ನಾನು ಥಿಕ್ ಸ್ಕಿನ್ ಆದ್ರೆ ಆಗಲ್ಲ. I am sorry. ಯಾವ ನಿಂದು? ಮತ್ತೆ
ಇಲ್ಲ, ಮಾಡ್ತಾ ಇದ್ದೀವಿ ಸರ್.
ನೀನು ಮಾಡ್ಬೇಕು ಅಂತ ಅದರಿಂದ ಬೇಡ, ಆಗಲ್ಲ ಅಂತ ಬರ್ಕೊಂಡು ಅಂತ ಹೇಳ್ಬಿಡು, ನಮ್ಗೇನಿಲ್ಲ.
ಸರ್, ನಾನು ಮಾಡಿಸ್ತೀನಿ
ನೀನು ಇಲ್ಲದೆ ಇನ್ನೊಂದು ಮಾಡಿಸ್ತೀವಿ. ಟೆಂಡರ್ ಆಗಿಲ್ಲ ಇದು,
ಈಗ. 12 ಕೋಟಿ
ಹಳೇದಾಗಿಲ್ಲ ಅಲ್ವಾ?
ಹಳೇದಾಗಿ ಮುಗೀತು ಸರ್.
13ನೇ ಇಸ್ವಿನಲ್ಲಿ ಸರ್ಕಾರ ಅನುಮತಿ ಕೊಟ್ಟು ನಮ್ಮ ಅರಕಲಗೂಡು ಪಟ್ಟಣದ UGD ಸುಮಾರು ಆಗ 18 ಕೋಟಿ ರೂಪಾಯಿ ಅಂದಾಜಲ್ಲಿ ಪ್ರಾರಂಭ ಆಗಿತ್ತು. ಕೆಲವು ನ್ಯೂನತೆಗಳಿಂದ, ಲ್ಯಾಂಡ್ ಅಕ್ವಿಸಿಷನ್ ಇರ್ಬೋದು, ತೊಂದರೆಗಳಿಂದ ನಿಧಾನಗತಿಯಲ್ಲಿ ಕೆಲಸ ಆಗಿದೆ. ಈಗ ಅದನ್ನ ಮನಗಂಡು ಪಟ್ಟಣ ಪಂಚಾಯತಿ, ನಾನು ಸರ್ಕಾರ ಲೆವೆಲಲ್ಲಿ ಚೇರ್ಮನ್ ಅನ್ನ, ಮಂತ್ರಿಗಳನ್ನ ಭೇಟಿ ಮಾಡಿ ಈಗ ಅದರ ಮೊತ್ತ 39 ಕೋಟಿ ಆಗಿರ್ತಕ್ಕಂಥ, 18 ಕೋಟಿ ಹೋಗಿ 39 ಕೋಟಿ ಆಗಿದೆ, ಡಬಲ್ ಆಗಿದೆ.
ಇಲ್ಲಿ ಏನು ಅಂದ್ರೆ ಸುಮ್ಮನೆ ಲ್ಯಾಂಡ್ ಅಕ್ವಿಷನ್ ತಾಪತ್ರ ಇದೆ, ಅದಿದೆ ಇದಿದೆ ಅಂತ ಹೇಳಿ ಇದು ಮುಂದೆ ತಳ್ತಾ ಇದ್ರು. ಇದರಲ್ಲಿ ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಬೇಕು. ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಸರ್ಕಾರ ಕೊಟ್ಟಿದೆ, ಅದನ್ನ ಮಾಡಬೇಕು ಅಂತ. ಅವತ್ತು ಪ್ರಾರಂಭ ಮಾಡಿದ್ರೆ ಸರ್ಕಾರಕ್ಕೆ ಹೆಚ್ಚು ಕಡಿಮೆ ಒಂದು 15 ಕೋಟಿ ಉಳಿಯೋದು. ಈಗ ಮಾಡದೇ ಇರೋದ್ರಿಂದ ಇವತ್ತು ಡಬಲ್ ಆಗಿದೆ. ಬಹುಶಃ ಈಗ ಅಧಿಕಾರಿಗಳ ಜೊತೆ ಬೋರ್ಡು, ನಾವು ನಿಮ್ಮ ಪತ್ರಿಕೆ ಮುಂದೆ ಕೂಡ ಚರ್ಚೆ ಮಾಡಿದ್ದೀವಿ. ಈಗ ಒಂದು 3 ತಿಂಗಳೊಳಗಡೆ ಒಂದನ್ನ ಪ್ರಾರಂಭ ಮಾಡೋದಕ್ಕೆ ಒಂದು ಸೀರಿಯಸ್ ಆಗಿ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅದೇ ರೀತಿ ಎಲ್ಲದೂ ಕೂಡ ಒಂದು ಇಯರ್ ಎಂಡ್ 25 ಎಂಡ್ ಒಳಗಡೆ ಅಥವಾ ಹೊಸ ವರ್ಷದ ಪ್ರಾರಂಭದಲ್ಲಿ ಅರಕಲಗೂಡು ತಾಲೂಕು ಸಂಪೂರ್ಣ UGD ಮಾಡೋದಕ್ಕೆ ಕ್ರಮ ತಗೋಬೇಕು ಅಂತ ನಾವೆಲ್ಲ ಒತ್ತಾಯನೂ ಮಾಡಿದ್ದೀವಿ. ಅವರು ಕೂಡ ಕಮಿಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ಶಾರ್ಟ್ ಟರ್ಮ್ ಟೆಂಡರ್ ಮಾಡಬೇಕು ಅಂತ ಹೇಳಿದ್ದಾರೆ. ಸರ್ಕಾರದ ಲೆವೆಲಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಬಹುಶಃ ಈ ಕೆಲಸ 2025 ಒಳಗಡೆ ಕಂಪ್ಲೀಟ್ ಮಾಡುವಂಥ ಪ್ರಯತ್ನವನ್ನು ಅಧಿಕಾರಿಗಳು ನಾವು ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆ ನಮ್ಮ ಇಂದ ಏನು ಅಂದರೆ,
ಎಇಇ ಮಂಜುನಾಥ್ ಮಾತನಾಡಿ, ಕಾಮಗಾರಿ ಕುರಿತು ಮಾಹಿತಿ ನೀಡಿ, ಕಾಮಗಾರಿಯ ಟೆಂಡರ್ ಪ್ರಕ್ರಿಯೆ ನಡೆದಿದೆ, ಪೂರ್ಣಗೊಳಿಸಲು ತುರ್ತು ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ತಹಶೀಲ್ದಾರ್ ಮಲ್ಲಿಕಾರ್ಜುನ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್, ಉಪಾಧ್ಯಕ್ಷ ಸುಭಾನ್ ಶರೀಫ್, ಸದಸ್ಯರಾದ ಅನಿಕೇತನ್, ಹೂವಣ್ಣ, ಕೃಷ್ಣಯ್ಯ, ರಮೇಶ್ ವಾಟಾಳ್, ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾವಿ ಭಾಗವಹಿಸಿದ್ರು.
ಯಾವಾಗ ಸ್ಟಾರ್ಟ್ ಮಾಡ್ತೀವಿ?
ಬೋರ್ಡ್ ಮೀಟಿಂಗಲ್ಲಿ ಕ್ಲಿಯರ್ ಆಗಿದೆ ಸರ್.
ಯಾವಾಗ?
ಒಂದು 2 ತಿಂಗಳು.
ಬೋರ್ಡ್ ಮೀಟಲ್ಲಿ ಯಾರು ಉಗಿದಿದ್ದು ನಿಮ್ಗೆ ಅಲ್ಲಿ? ಯಾರು ಮಾಡಿಲ್ಲ ಅಂತ ಯಾರು ಉಗಿದಿದ್ದು ನಿಮ್ಗೆ ಹೇಳು? ಅರ್ಕಲ್ಗೂಡ್ದು ಯಾಕೆ ಬಿಲ್ ಆಗಿದೆ, ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಯಾರಪ್ಪ ನಿಮ್ಗೆ ಬೋರ್ಡ್ ಮೀಟಿಂಗಲ್ಲಿ? ಹಾ, ಏನಂದ್ರು?
ಇಲ್ಲ, ಬೇಗ ಮಾಡ್ತಾರೆ.
ಮತ್ತೆ ಸರ್ ಅದು ಬೇರೆ ಪ್ರಶ್ನೆ ಅಲ್ಲ.
ಸರ್, ತಾವು ಫೋನ್ ಮಾಡಿದರೆ ಸರ್ ಮತ್ತೆ.
ನಾವು ಮಾಡಿದ್ವಿ, ಇದು ಮಾಡೋದು ಮಾಡ್ಬೇಕಲ್ರಿ. ಸಿ, ನಮಗೆ ರಿಸಲ್ಟ್ is important, ವೈಯಕ್ತಿಕವಾದ್ದಲ್ಲ. ಇಲ್ಲ, ನನ್ನ ಲ್ಯಾಂಡ್ ಇದೆಯಾ, ನನ್ನ ಜಾಗಕ್ಕೆ ಜಾಸ್ತಿ ದುಡ್ಡು ಕೊಡ್ಸೋದು ಗೊತ್ತಿನ ಯಾವಂದಾರ ಇದೆ ನಮ್ಗೇನಪ್ಪ? ನೀನು ಕೊಡಲ್ಲ ಕೈಯಿಂದ ದುಡ್ಡು, ನಾನು ಕೊಡಲ್ಲ. ಗೌರ್ಮೆಂಟ್ ಒಂದಿಷ್ಟು ಅದು ಇದಿದೆ, ಅದ್ರ ಪ್ರಕಾರ ಕೊಡ್ತಾರೆ, ಗೈಡೆನ್ಸ್ ಇದೆ, ಕೊಡ್ತಾರೆ.
ಗೈಡ್ಲೈನ್ಸ್.
ಫಸ್ಟ್ ಅಲ್ಲಿ ನಾನು ತೋರಿಸಿದ್ದೀನಲ್ಲ, ಅದನ್ನ ಮಾಡಿ. ಯಾರೋ ಬಂದ್ಬಿಟ್ಟು ಈ ಮೇನ್ ರೋಡ್ ಪಕ್ಕದಲ್ಲಿ ಮಾಡಿದ್ರೆ HB ಮಾಡ್ತಾರೆ. ಈ ಮನೆ ಕಟ್ಟಿಲ್ವಾ ಪಕ್ಕದಲ್ಲಿ? ಯಾರಿಲ್ಲ ಅಂದ್ರೆ ಇಲ್ಲ ಇವಣ್ಣ ಮನೆ ಯಾಕಿಲ್ಲ?
ಮೂರ್ನಾಲ್ಕು ಆಗಿದೆ.
ಯಾಕೆ ಹೇಳ್ತಾರೆ ಸುಳ್ಳು ಅಂತ? ನೀನು ಎಲ್ಲಿಂದ ಬಂದು ನಾನು ದಿನ ಇರೋದ್ ಕಣೆ ಊರಲ್ಲಿ.